ಉತ್ಸವ ತುಂಬ ಯಶಸ್ವಿಯಾಗಿ ಜರುಗಿದೆ. ತಾವು ಏನು ಹೇಳ್ತೀರಿ?
ನಮ್ಗೆ ತುಂಬ ಸಂತೋಷ ಆಗುತ್ತೆ. ಇದು ನಮ್ಮ 14ನೇ ವರ್ಷ. ಏನು ಅಂತಂದರೆ, ನಾವು ತುಂಬ ಜನನ ಕಳ್ಕೊಂಬಿಟ್ವಿ ಈ ವರ್ಷ. ಅದರಿಂದ ಅವರ ಹೆಸರಲ್ಲೂ 2 ದಿವಸ ನಮ್ಮ ತುಂಬ ಇದಕ್ಕೆ ಸಪೋರ್ಟ್ ಮಾಡ್ತಾ ಇರೋಂಥ ಕುಮಾರ್ ಅಂತ, ಆಮೇಲೆ ನನ್ನ ಪ್ರಿಯ ಗೆಳತಿ ಚಂದ್ರಿಕಾ, ಇವರ ಸಪೋರ್ಟಿಂದ ಅವ್ರಿಗೆ ನಾವು ಒಂದು ಟ್ರಿಬ್ಯೂಟ್ ಮಾಡಬೇಕು ಅಂತ 2 ದಿವಸ ಅದನ್ನು ಹಮ್ಮಿಕೊಂಡಿದ್ವಿ. 2ನೇ ತಾರೀಕು ಅದ್ಧೂರಿಯಾಗಿ ಎಲ್ಲ ಕಾಡ್ಮಲ್ಲೇಶ್ವರ ಗೆಳೆಯರ ಬಳಗ, ಅವರು ಶಿವರಾಮು ಅವರು ಪೊಲೀಸ್ ವೃತ್ತಿಯಲ್ಲಿ ದೊಡ್ಡ ಕೆಲಸದಲ್ಲಿದ್ದರು, ಅವ್ರು ಬಂದು ಇನಾಗ್ರೇಟ್ ಮಾಡಿದ್ರು. ಅವರು ಆಮೇಲೆ ಶುಭ ಧನಂಜಯ ಅಂತ ಸಂಗೀತ ನೃತ್ಯ ಅಕಾಡೆಮಿ ಚೇರ್ಮನ್ ಈಗ, ಅವ್ರು ಬಂದು ಇನಾಗ್ರೇಟ್ ಮಾಡಿದ್ರು. ದೇಶ ವಿದೇಶ ಎಲ್ಲಿಂದ ಎಲ್ಲ ಕಡೆಯಿಂದಲೂ ಜನ ಬಂದು ಡ್ಯಾನ್ಸು, ಆಮೇಲೆ ಹಾಡು ಎಲ್ಲ ಹಾಡಿ ಅದ್ಧೂರಿಯಾಗಿ ನಡೆಸ್ಕೊಟ್ವಿ 2ನೇ ತಾರೀಕು. 3ನೇ ತಾರೀಕು ಅದೇ ಥರ ನಡೀತು. 4ನೇ ತಾರೀಕು ನಮ್ಮ ಕರ್ನಾಟಕದ ಕಲಾವಿದರಿಗೆ ಖಂಡಿತ ನಾವು ಅವಕಾಶ ಕೊಡಲೇಬೇಕು ಅಂತ 4ನೇ ತಾರೀಕು ಬೆಳಗ್ಗೆ ಕೂಡ ನಾವು ಸೇವಾ ಸದನ ಬುಕ್ ಮಾಡಿ ಕೌಸಲ್ಯ, ಸ್ನೇಹ ಭಗವತ್, ಇನ್ನೂ ತುಂಬ ಜನ ನೃತ್ಯ ಕಾರ್ಯಕ್ರಮ. ಸಾಯಂಕಾಲ 4ನೇ ತಾರೀಕು ಒಂದು ವಿನೂತನವಾದ ಪ್ರೋಗ್ರಾಮು, ರಘುರಾಮ್ ಅಂತ, ರಘುನಂದನ್ ಅಂತ ಅವ್ರದ್ದು ಫ್ಲೂಟು ಕಾರ್ಯಕ್ರಮ, ಎಲ್ಲ ಎಂದರೋ ಮಹಾನುಭಾವರು ಅಂತ ಗ್ಲೋಬಲ್ ಮ್ಯೂಸಿಕ್ಕು, ಇಳೆಯರಾಜ ಅವ್ರದ್ದು, ಹಾಗೆ ಬೆಥೋವನ್ನು, ಆ ಥರ ಎಲ್ಲ ತುಂಬ ಅದ್ಭುತವಾಗಿ ಕಾರ್ಯಕ್ರಮ ನಡೆಸ್ಕೊಟ್ರು. 5ನೇ ತಾರೀಕು 14 ವರ್ಷ ಆಗಿರೋದ್ರಿಂದ ಇದು 14 ಜನ ಗಣ್ಯರನ್ನು ಸನ್ಮಾನ ಮಾಡಿ ಎಲ್ಲ ಅತಿ ದೊಡ್ಡ ದೊಡ್ಡ ದಿಗ್ಗಜರು.
ಯಾರ್ಯಾರಿಗೆ ಮಾಡಿದ್ರು ಇವತ್ತು? ನಾಗಭರಣ ಸೇರಿದಂತೆ.
ನಾಗಾಭರಣ ಸರು, ಆಮೇಲೆ ನಂದೀಶ್ ಅಂತ ಗಣೇಶೋತ್ಸವ ಮಾಡ್ತಾರಲ್ಲ ಅವರು, TS Satyavathi, MS Sheela, Anantharam, Suryaprasad ಅಂತ ದೊಡ್ಡ ಕ್ರಿಟಿಕ್ ಅವರು, ಹಾಗೂ ಅಮೇರಿಕಾಯಿಂದ ವಾಣೀಶ್ವರ ಅಂತ, ಆಮೇಲೆ ಸುಧಾ, ಆಮೇಲೆ ಇಂಗ್ಲೆಂಡಿಂದ ದೇವಿಕಾ ರಾವ್. ಇವಾಗ ತಕ್ಷಣ ನನಗೆ ಇನ್ವಿಟೇಷನ್ ಇಲ್ಲದೆ ಸ್ವಲ್ಪ ಜನ ಮರ್ತಿದ್ದೀನೋ ಏನೋ ನಾನು, ದಯವಿಟ್ಟು ಕ್ಷಮಿಸಿ. 14 ಜನಕ್ಕೆ GS ಸ್ವಾಮಿ, ನಮ್ಮ ಮಲ್ಲೇಶ್ವರ, ನಮ್ಮ ಯದುಗಿರಿ ಯತಿರಾಜ GS ಸ್ವಾಮಿಗಳು ಬಂದು ಎಲ್ರಿಗೂ ಫೆಲಿಸಿಟೇಟ್ ಮಾಡಿದ್ರು. ಅದಾದಮೇಲೆ ಚಂದ್ರಿಕಳಿಗೆ ಒಂದು ಟ್ರಿಬ್ಯೂಟ್ ಪ್ರೋಗ್ರಾಮ್ ಇಟ್ಕೊಂಡಿದ್ವಿ. ನಮ್ಮ ಗುರುಗಳಾದ ನಾಗಮಣಿ ಶ್ರೀನಾಥ್ ಅವರ ನೇತೃತ್ವದಲ್ಲಿ ಅವರ ಶಿಷ್ಯರಿಗೆಲ್ಲ ಹೇಳಿಕೊಟ್ಟು ಒಂದು ಅದ್ಭುತವಾದ ಕಾರ್ಯಕ್ರಮನ ಮಾಡಿದ್ವಿ. ಇದರಲ್ಲಿ ನನ್ನ ಮಕ್ಕಳು ದೀಪ್ತಿ, ಹರಿಣಿ ಎಲ್ಲ ಭಾಗವಹಿಸಿದರು. ಹಾಗೆ ನನ್ನ ಮೊಮ್ಮಕ್ಕಳು ಶ್ರುತಿ, ಸಾಕ್ಷಿ, ಪ್ರಣವ್ ಹಾಗೂ ರಿಷಿ ನನ್ನ ಮೊಮ್ಮಗನ್ನು ಅದ್ಭುತವಾಗಿ ಕಂಜರ ಎಲ್ಲ ನುಡಿಸಿ ನಮಗೆಲ್ಲ ಸಹಕರಿಸಿ ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ಸೇವಾ ಸದನದವರು ನಮಗೆ ತುಂಬ ಕೋಪ್ರೇಟ್ ಮಾಡಿದ್ರು. ಹಾಗೂ ಎಲ್ಲ OTT ಪ್ಲ್ಯಾಟ್ಫಾರ್ಮಿಂದ ಲೈವ್ ಹೋಯಿತು. 4-5 ಜನ ಸ್ಪಾನ್ಸರ್ಸ್ ಇದ್ದರು. ಎಲ್ಲರ ಸಹಕಾರ, ಮೀಡಿಯಾ ಸಹಕಾರ ಎಲ್ಲ ಇದ್ದಿದ್ದರಿಂದ ಎಲ್ಲ ತುಂಬ ಚೆನ್ನಾಗಿ ಆಯಿತು. ಎಲ್ರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು. ಹೀಗೇ ಮುಂದಿನ ವರ್ಷವೂ ದೇವರ ದಯದಿಂದ ಎಲ್ಲ ನಡೀಲಿ ಅಂತ ದೇವರನ್ನು ಪ್ರಾರ್ಥಿಸ್ಕೊಳ್ತೀನಿ. ನಮಸ್ಕಾರ.